ನಮ್ಮೆಲ್ಲರ ಹಿರಿಯ ನಾಯಕರಂತ ಮಾನ್ಯ ದೇವೇಗೌಡರವರ ಆಕಾಂಕ್ಷೆ ಮೇರೆಗೆ, ಮಾನ್ಯ HD ಕುಮಾರಣ್ಣವರ ನಿರ್ದೇಶನದ ಮೇರೆಗೆ ಇವತ್ತು ನಾವು nikhil kumaraswamy ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನನಗಂತೂ ಅತ್ಯಂತ ಖುಷಿಯಾಯಿತು. ಕಾರಣ, ನಾನು ಸಕಲೇಶ್ಪುರದವನು. ಸಕಲೇಶ್ಪುರ ತಾಲೂಕು, ಶೃಂಗೇರಿ ತಾಲೂಕು ಹೆಚ್ಚು ಕಡಿಮೆ ಎಲ್ಲ ರೀತಿಯಲ್ಲೂ ಒಂದೇ ರೀತಿಯಲ್ಲಿರ್ತಕ್ಕಂಥದ್ದು. ಅಷ್ಟು ಸುಲಭ ಅಲ್ಲ ನಿಮ್ಮನ್ನೆಲ್ಲ ಕರೆಸೋದು ನಾವು, ಅಷ್ಟು ಸುಲಭ ಅಲ್ಲ. ನನಗೆ ಗೊತ್ತಿದೆ, ಸುಧಾಕರ್ ಶೆಟ್ಟರು ಭಾಳ ಮೋಡಿ ಮಾಡ್ತಾರೆ, ಮಾಡಿದ್ದಾರೆ. ನಾನು ನಮ್ಮ ನಿಖಿಲ್ ಅವ್ರಿಗೆ ಹೇಳ್ತಿದ್ದೆ, ಎಷ್ಟೊತ್ತಿಗಿದೆ ಫ್ಲೈಟು ಅಂತ. ಆ ಫ್ಲೈಟ್ ಹಿಡಿಬೇಕಾದ್ರೆ ನೀವು ಇಲ್ಲಿಂದ ಹೆಲಿಕಾಪ್ಟರ್ ಹೋಗ್ಬೇಕಾಗುತ್ತೆ ಅಂತ ಹೇಳಿದೆ ನಾನು. ಆ ರೀತಿ ತಮ್ಮ ಪ್ರೀತಿ ವಿಶ್ವಾಸವನ್ನು ಗಳಿಸಿ ತಮ್ಮನ್ನೆಲ್ಲ ಸೇರಿಸಿದ್ದಾರೆ. ತಾವಿಲ್ಲಿ 2000 ಜನ ಸೇರಿಸಿದಿರಲ್ಲ, ನಮ್ಮ ಚನ್ನರಾಯಪಟ್ಟಣ, ಹೊಣೇಶ್ಪುರ, ಕೇರ್ಪೇಟೆ ಭಾಗದಲ್ಲಿ ಇದು 10,000 ಸೇರಿದಾಗಿದೆ, 10,000 ಸೇರಿದಾಗಿದೆ. ಅಂದರೆ ನಿಮ್ಮೆಲ್ಲರ ಮನಸ್ಸು ವಿಶ್ವಾಸ ನಮ್ಮ ಪಕ್ಷದ ಮೇಲಿದೆ, ನಮ್ಮ ನಿಖಿಲ್ ಅವರ ಮೇಲಿದೆ. ನನಗೆಲ್ಲ ಅರ್ಥ ಆಗ್ತಾಯಿದೆ ತಾವು ತೋರಿಸಿರ್ತಕ್ಕಂಥ ಅಭಿಮಾನ. ಕಾರಣ, ಈ ರಾಜ್ಯ ಅದೋಗತಿಗೆ ಹೋಗ್ತಾ ಇದೆ, ಅದೋಗತಿಗೆ ಹೋಗ್ತಾ ಇದೆ. ಇವತ್ತು ಜನತಾದಳ ಅನಿವಾರ್ಯ ಆಗಿದೆ. ಜನತಾದಳ ಪಕ್ಷ, ಜನತಾ ಪಕ್ಷ ಈ ಹಿಂದೆ ಏನು ಆಡಳಿತ ಮಾಡಿತ್ತು ನಮಗಷ್ಟು ಪರಿಚಯ ಇಲ್ಲ, ನಮ್ಮ ಯುವಕರಿಗೆ ಅಷ್ಟು ಪರಿಚಯ ಇಲ್ಲ. ಆದರೆ ತಮಗೆ 55-60 ವರ್ಷ ಮೀರಿದವರಿಗೆ ರಾಮಕೃಷ್ಣ ಹೆಗಡೆಯವರು ಹೇಗೆ, ಮೊನ್ನೆ ದೇವೇಗೌಡರು ಹೇಗೆ, ಮೊನ್ನೆ HD ಗೋವಿಂದೇಗೌಡರು ಹೇಗೆ ಆಡಳಿತ ಮಾಡ್ತಾಯಿದ್ರು. 83ರಲ್ಲಿ ನಮ್ಮ ಪಕ್ಷ ಸಮ್ಮಿಶ್ರ ಸರ್ಕಾರ ಬಂತು. ಸಮ್ಮಿಶ್ರ ಸರ್ಕಾರವನ್ನು ನಮ್ಮ ದೇವೇಗೌಡರು ಹೆಗ್ಗಡೆಯವರ ನೇತೃತ್ವದಲ್ಲಿ ಕಟ್ಟಿದಂಥ ರೀತಿ ಮಾಡಿದಂಥ ಸೇವೆಗೆ 85ರಲ್ಲಿ 139 ಸೀಟು ಬಂತು. 139 ಸೀಟು ಸುಮ್ಮನೆ ಬರಲ್ಲ, ಜನೇನು ದಡ್ರಲ್ಲ, ಕಾರ್ಯಕರ್ತರೇನು ದಡ್ರಲ್ಲ. ಜನಪರ ಕಾರ್ಯಕ್ರಮಗಳು, ಜನಪರ ನಾಯಕರು, ಜನಪರ ಕಾರ್ಯಕ್ರಮಗಳ ಕುರಿತಾಗಿ ಅವರು ತೆಗೆದುಕೊಂಡಂಥ ನಿಲುವುಗಳು 139 ಸೀಟ್ ಬಂದ್ವಿ. ನಂತರ ಅಷ್ಟೇ ಬೇಸರ ಆಯಿತು. ನೀವೆಲ್ಲ ನೊಂದುಕೊಂಡಿದ್ದೀರಿ, ಗೊತ್ತು ನಮಗೆ. ನಾವು ಕಚ್ಚಾಡಿ ದೂರ ದೂರ ಆಗಿ ನಾವು ಇಳಿದ್ವಿ. ಕಾಂಗ್ರೆಸ್ಸು 177 ಸೀಟ್ ಬಂತು ಈ ರಾಜ್ಯದಲ್ಲಿ. ನಮಗೆಲ್ಲ, ನಮ್ಮ ಜ್ವಾಲಾಡಿಯವರಿಗೆಲ್ಲ ಚೆನ್ನಾಗಿ ಗೊತ್ತು. 177 ಸೀಟು 89ರಲ್ಲಿ. ಆ ಸರ್ಕಾರ ಪುರ ಎಷ್ಟು ಸೀಟ್ ಬರಬೇಕು ಸರಿಯಾಗಿ ಆಡಳಿತ ಮಾಡಿದರೆ? 200ಕ್ಕೆ ಹೋಗಬೇಕಿತ್ತು. 177 ಇಳಿದದ್ದೆಷ್ಟಕ್ಕೆ? 99ರಲ್ಲಿ 36ಕ್ಕೆ, 36ಕ್ಕೆ, 94, 36ಕ್ಕೆ. ಅಂದರೆ ಆಡಳಿತವನ್ನು ಸರಿಯಾಗಿ ಮಾಡದೇ ಇದ್ದರೆ, ಜನಪರವಾಗಿ ನಾವು ನಿಲ್ಲದೇ ಇದ್ದರೆ, ಜನ ಯಾವಾಗ ಹೇಗೆ ಬೇಕಾದರೂ ಪಾಠ ಕಲಿಸ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.